ಇಳಕಲ್ ಹಾಗೂ ಬಾದಾಮಿ ತಾಲೂಕಿನ ಭೀಮನಗಡ, ಮಂಗಳಗುಡ್ಡ, ಉಪನಾಳ, ಚಿಮ್ಮಲಗಿ, ಕಾಟಾಪುರ ಗ್ರಾಮದ ರೈತರ ಹೊಲಗಳಿಗೆ ನೀರು ಕೊಡುವ 73 ಹೆಕ್ಟೇರ್ ವ್ಯಾಪ್ತಿಯ ರಂಗಸಮುದ್ರ ಕೆರೆ. ಈ ಕೆರೆಯನ್ನ ಸರ್ಕಾರ ಸಂಘ ನಿರ್ಮಿಸಿ ನಿರ್ವಹಣೆ ಮಾಡಲು ನೀಡಿತ್ತು. ಈಗ ಸಂಘದ ಎಲ್ಲ ಪದಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಹಲವಾರು ಬಾರಿ ಪತ್ರ ಬರೆದು ಕೆರೆಯ ನಿರ್ವಹಣೆಯನ್ನು ಸರ್ಕಾರ ತೆಗೆದುಕೊಂಡು ಸರ್ಕಾರವೇ ನಿರ್ವಹಣೆ ಮಾಡಲು ಮನವಿ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಎಡಬ್ಲ್ಯೂಇ ಪ್ರಕಾಶ್ ನಾಯ್ಕ ಅವರಿಗೆ ಭೇಟಿಯಾದರೆ ರೈತರಿಗೆ ಅವಾಚ್ಯ ಶಬ್ದ ಉಪಯೋಗಿಸಿ ರೈತ ಸಂಘಕ್ಕೆ ಮತ್ತು ರೈತರಿಗೆ ಅವಮಾನ ಮಾಡಿದ್ದಾರೆ. ಅವರು ಈ ಪ್ರವೃತ್ತಿ ಬದಲಿಸದಿದ್ದರೆ ಮುಂದೆ ಹೋರಾಟ ಮಾಡುವುದಾಗಿ ರೈತ ಸೇನಾ ಸಂಘದ ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಎರಡು ಸಂಘಗಳ ಪದಾಧಿಕಾರಿಗಳು ಎಚ್ಚರಿಕೆ ರವಾನಿಸಿದ್ದಾರೆ. ಈಗಾಗಲೇ ಕೆರೆಯ ನಿರ್ವಹಣೆ ಇಲ್ಲದೆ ಬೇಕಾಬಿಟ್ಟಿಯಾಗಿ ನೀರು ಬಿಡೋದ್ರಿಂದ ಕಾಲುವೆಯ ಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿ ರೈತರ ಬೆಳೆಗಳು ನಾಶವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಯ ನಿರ್ವಹಣೆ ಮಾಡಲು ಮುಂದಾಗಲು ರೈತರು ಮನವಿ ಮಾಡಿದ್ದಾರೆ.
ನೀರು ವೇಸ್ಟ್ ಆಗಿ ಬಿಡುವುದ್ರಿಂದ, ನೀರು ಅತಿಯಾಗಿ ನೀರು ವೇಸ್ಟ್ ಬಿಡುವುದ್ರಿಂದ ಏನೈತಿ, ರೈತನ ಹೊಲಗೆ ಈಗತೆ
ಪೂರಾ
ಉಳುಮೆ ಮಾಡಾಕ
ಹಾನಿ ಭಾಳ ಉಂಟು ಮಾಡೈತಿ. ಅವ ರೈತ ಈ ತರನಾಗಿ ಆದ್ರೆ ಹೆಂಗೆ ಬಿತ್ತಬೇಕು, ಹೆಂಗೆ ಬೆಳೆ ಹೆಂಗೆ ತಕ್ಕೋಬೇಕು?
ಬೆಳೆಯೋದು ಹೆಂಗ?
ಈ ತರನಾಗಿ ಯಾರು ಇದಕ್ಕೆ ವ್ಯವಸ್ಥೆ ಯಾರು ಇವಾಗ ಮಾಲೀಕರು ಇರ್ಲಾರ್ದ, ಈ ಕೆರೆಗೆ ಮಾಲೀಕರು ಯಾರು ಇರ್ಲಾರ್ದಕ್ಕೆ ಈ ಪರಿಸ್ಥಿತಿ ಬಂದ ರೈತಿಗೆ ಬಂದು ಒದಗೈತಿ.
ನೀರಾವರಿ ಇಲಾಖೆಗೆ ಹೋದ್ರ
ಇಂಥ ಕಷ್ಟ ರೈತಿಗೆ ಬಂದಂಥ ಕಷ್ಟದಾಗ ನೀರಾವರಿ ಇಲಾಖೆಯವ್ರ ಗಮನ ಹರಿಸಿ ಅದಕ್ಕೆ ಸೂಕ್ತವಾದ ಏನು ಪರಿಹಾರ ಕೊಡಬೇಕು. ನಾವು ಕೇಳೋದು ಅದನ್ನ. ಇಲ್ಲ ಅಂದ್ರೆ ಏನೈತಿ, ಅದಕ್ಕೆ ಸಿಬ್ಬಂದಿ ನೇಮಕ ಮಾಡಿಕಿತ ಅದಕ್ಕೆ ಟೈಮ್ ಹೋದ ನೀರನ್ನು ಬಿಡುವಂಥ ವ್ಯವಸ್ಥೆ ಮಾಡ್ಬೇಕು ಕೊಡ್ಬೇಕು.
ಮೊದಲು
ಹೊಲ ಪಾರ್ಟ್ನರ್ ಇದ್ರಿ, ಲೋಕಲ್ ಪಾರ್ಟ್ನರ್ ಇದ್ರು.
ಹ್ಮ್ ಹ್ಮ್
ಅವ್ರು ಬರ್ತಿದ್ರು, ಹೊಕ್ಕಿದ್ರು, ಹೊಲ ಹೊಲ ಕಾಳಜಿ ಮಾಡ್ತಿದ್ರು. ಇವತ್ತು ಇವನ್ ಪಾಳಿ ಇತ್ತು, ಅವನೆಲ್ಲ ಕಟ್ಟಾಡ್ರು.
ಲೋಕಲ್ ಪಾರ್ಟ್ನರ್ ಅಲ್ಲ ಅವರು, ಗೌರ್ಮೆಂಟ್ ಪಾರ್ಟ್ನರ್ ಅವರು, ನಮ್ಮ
ಹಾ ಹಾ
ಗೌರ್ಮೆಂಟ್ ಪಾರ್ಟ್ನರ್.
ಗೌರ್ಮೆಂಟ್ ಪಾರ್ಟ್ನರ್ ಇದ್ರು ಅವರು.
ಕಣಪುರ ತಲಾಟಿ ಅವ ಇವ ಇದ್ನಲ್ಲ ಅವರು ನಾಗಪ್ಪ ಅವರು, ಇತ್ತನ ಭೂಮಿಗೆ ಒಂದಿಸ್ ಬಂದಿದ್ರು, ಇತ್ತನ ಭೂಮಿಗೆ ಒಂದಿಸ್ ಬಂದಿದ್ರು, ಕಟಾಪುರ ತನ ಇದ್ರು ಅವರು.
ಹ್ಮ್
ರಾತ್ರಿ ನಾವು ನೀರು ಹಾಸಕ್ ಹಚ್ಚಿದ ಮುಕ್ಕೊಂದ್ರ ಬಂದ್ ಪಾಟ್ನ ಬಡ್ದು ಎಬ್ಬಿಸಿ ಕಾಟ ನಮ್ಮ ನೀರು ಹಾಸಕ್ ಹಚ್ಚಿ ಹೋಗ್ರು ಅವರು.
ಹ್ಮ್
ಯಾಕ ನಾವು ಬೇಸರ ಮಾಡಿ ಯಾಕ ಕಾಜಿ ನೀರಲ್ಲ ಪುಕ್ಷಟಿ ನೀರು ಎಲ್ಲರೂ ಯಾಕೆ ಹೋದಂತೇಳಿ ಮಕ್ಕೊಂದ್ರ ಹೊಲ ಹೊಲ ಅಡ್ಡಾಡಿ ಎಬ್ಬಿಸಿ ಕಾಟ ನೀರು ಕೊಡ್ತಿದ್ರು ಅವರು.
ಹ್ಮ್ ಹ್ಮ್
ಹೊಲ ಆತಿಲ್ಲ.
ಅವ ಹೇಳಲಿಕ್ಕಾದ್ರೆ ಕೈಗಾಡಿ ಬಡ್ದು ಎಬ್ಬಿಸಿ ಹೋಗಿದ್ರು.
ಈ ಸಂಘದವ್ರು
ಸರ್ಕಾರದವರು.
ಹಾ,
ಏನಂತೀರಿ, ಸಂಘ ಒಂದ್ ದಿನ ರಚನೆ ಮಾಡಿದ ದಿನ ಅಷ್ಟ ಅವ್ರು ಎಲ್ಲಾರು ಸಂಘದ ಮೆಂಬರ್ಸ್ ಕೂಡಿದ್ ನೋಡಿವ್ರಿ ನಾವು.
ಹ್ಮ್ ಹ್ಮ್
ಐದು ಊರವ್ರು ಹೊಳ್ಳಿ ಪ್ರತಿಯೊಬ್ರು ಕೂಡಿದ್ದು ಗೊತ್ತೇ ಇಲ್ರಿ, ಇದ್ರ ಬಗ್ಗೆ ಮಾತಾಡಿದ್ದು
ಭಯ ಸಂಘದವ್ರು ಯಾರು ಸನಿಯಕ್ ಹಾದಿಲ್ರಿ ಇಲ್ಲಿ.
ಇದು ಏನಾಗೈತೆ ಗೊತ್ತಿಲ್ಲ, ಇದ್ರ ಕೆಲಸ ಮಾಡ್ರ ಅನ್ನೋದು ಗೊತ್ತಿಲ್ಲ, ಬಿಟ್ರ ಅನ್ನೋದು ರೈತರಿಗೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ರಿ. ಎಲ್ಲಾ ನೀರು ವೇಸ್ಟ್ ಆಗಿ ಹೋದ ಸಂಘ ಕಟಾಪುರ, ಭೀಮನಗಡ, ಕಟಾಪು, ಐದು ಊರವ್ರು.
ಐದು ಊರ ರೀ, ಐದು ಊರಿಗೆ ಸಂಬಂಧ ಐತಿ. ಕಿಚ್ಚಕ್ ಒಂದ್ ಮೂರ್ ನಾಲ್ಕು ಮಂದಿ ಪಾರ್ಟ್ನರ್ ಬಂದು ಅವ್ರು ಯಾವ ಟೈಮ್ ಕೊಡ್ಬೇಕು, ಯಾವ ಟೈಮ್ ಇಲ್ಲ, ಕವಲೆ ವ್ಯವಸ್ಥೆ ಅವ್ರ ಕಬ್ಜಂದ ಆಗ್ಬೇಕು ನೋಡ್ರಿ.
ಯಥಾ ರೀತಿ ಮೊದಲಿಗೆ ಯಾವ ತರನಾಗಿ ನಡೆಸಿದ್ರು ಗೌರ್ಮೆಂಟ್ದವರು. ಈಗ
ಗೌರ್ಮೆಂಟ್ ಕಬ್ಜಾ ಆಗ್ಬೇಕಿದು.
ಕಬ್ಜಾ
ಭೂಮಿಗೆ ಅಲ್ರಿ ಒಬ್ಲಿಂಗ್ ಆಳ್ಗಳನ್ನ ಭೂಮಿಗೆ ಅವ್ರು ಹೆಂಗ್ ನೀರ್
ಅವ್ರು ಬಂದು ಅವ್ರು ಅಗ್ದಿ ಸ್ಟ್ರಿಕ್ ಇಡ್ಬೇಕು.
ಸಂಘ ಸಂಸ್ಥಾನ
ಕೊಟ್ರು ಆ ಪ್ರಕಾರ ಆದ್ರ ಎಲ್ಲ
ತೆಗೆದು
ಸಂಘ ಒಟ್ಟ ಬೇಡ ಬೇಡ್ರಿ, ನಮ್ಮ ಸಂಘ ಬ್ಯಾಡ್ರಿ ಅದು.
ಈ ಐದು ಊರು ಬದುಕತ್ತ. ಈಗ ಅಲ್ಲಿ ಯಾವ್ದು ಕಟಾಪುರ ಮುಂದ ಅದು ಹಳೆ ಊರ ಹತ್ರ ಮಂಗಳೂರಿಗೆ ನೀರು ಹೋಗ್ತಿದ್ರಿ.
ಹ್ಮ್
ಈಗ ಇಲ್ಲೇ ಹೊಸ ಊರ್ದ ಹಾಕಿ ನೀರು ಹೋಗಿಲ್ಲ,
ಹ್ಮ್ ಹ್ಮ್ ಹ್ಮ್
ನಾವು ಮಾಡಿಲ್ರಿ
ನೀರು ಹೋಗಿಲ್ಲ.
ಒಟ್ಟ ಅದು ಮೊದಲಿನ ದಾರಿ ಎಲ್ಲೈತೆ ಆ ರೂಟ್ ಆಗ್ಬೇಕಂತ
ಅಲ್ಲಿ 100
ನೀರ್ ಎಲ್ಲಿ ಹೋತು
ಹೇಳುದು.
ಎಕರೆ 200 ಎಕರೆ ಆ ಆಗ ಬಿದ್ದೈತಿ,
ಎಲ್ಲಿ ಬಂತ ಅನ್ನೋದು
ಅದ ಡ್ಯಾಮೇಜ್ ಮೆಂಬರ್ ಇಲ್ಲ ಅದ್ರಾಗ, ಅದ್ ಎಲ್ಲಿಯಾರೋ ಏನೋ ಅವ್ರು ಮೆಂಬರ್ ಅದಾರು.
ನೀರ್ ಹರಿಲ್ಲ. ಹಾ
ಇವ್ರನ್ನ ಹಾಳು ಮಾಡ್ರಿ. ಮೊದಲು ಯಾರು ತಿರ್ತಿ ಇತ್ತಂದ್ರ ಕರೆಕ್ಟ್ ಆಗತ್ ನೋಡ್ರಿ ಅದು. ಮೊದಲಿಂದ ಮೊದಲು ಗೌರ್ಮೆಂಟ್
ಈಗ ಮೊದಲ ಗೌರ್ಮೆಂಟ್ ಐತನ್ರಿ? ಈಗ ಇದು ಸಂಘ ಆಗಿ ಎಷ್ಟು ವರ್ಷ ಆಗ್ತದೆ?
ಒಂದ್ 20 ವರ್ಷ ಆತ್ರಿ, 20 ಹಾಳು
ಒಂದ್ 20 ವರ್ಷ ಮ್ಯಾಗ ಐತಿ ಬಿಡ್ರಿ.
2010ರಾಗ ಸಂಘ ಮಾಡಿದ್ದಾರೆ.
ಮಾಡೋದು.
ಹಾ
2010ರಾಗ ಸಂಘ ಮಾಡಿದ್ರಪ್ಪ ಅಂದ್ರೆ 2 ವರ್ಷ ಅಷ್ಟೇ ಅವ್ರೇನೋ ನಿಭಾಯಿಸಿದ್ರಂತ. ಅದನ್ನ
ಹಾ ಹಾ ಹಾ
2 ವರ್ಷನು ಪೂರಾ ಮಾಡಿ ಬಿಡ್ಲಿ ಅವ್ರು.
ನಿಭಾಯಿಸಿದ್ರಂದ್ರೆ ಮುಂದೆ ಏನೈತಿ, ಒಂದಿಷ್ಟು ಗೌರ್ಮೆಂಟ್ಲಿಂದ ಅನುದಾನ ಬಂದೈತಿ.
ಸುಮ್ಮ ಪಾಟಿಕಲ್ ಕಿತ್ತರು
ಹಾ
ಅನುದಾನ ಬಂತಪ್ಪ ಅದನ್ನ ತಿನ್ನಾಕ ಪ್ರಯತ್ನ ಮಾಡ್ತಾರೆ ಮಾಡ್ಯಾರ ಹೊರತಾಗಿ ಇದನ್ನೇನು ಅಭಿವೃದ್ಧಿ ಕೆಲಸ ಕಾರ್ಯ ಉಪಯೋಗ ಮಾಡಿಲ್ಲ.
ಮಾಡ್ತಾರ, ಕೆಲಸ ಮಾಡಿಲ್ರಿ ಏನ್ ಮಾಡಿ ತಿನ್ನಕಂದ್ರಿ 6 ಇಂಚ್ ಮ್ಯಾಗ ತೋರ್ಸ್ಯಾರ್ರಿ, 2 ಇಂಚ್ ಅಷ್ಟ ಗಾಡಿ ಹೆಚ್ಚಿ ಸಿಮೆಂಟ್ ಹೋಗದಾರ ಮಣ್ಣಿನ ಮ್ಯಾಲ, ಅದು ನಿಂದ್ರಕಾಗತ್ರಿ ಅದು.
ಸ್ವಲ್ಪ ಒಂದು ಕೈಗಲ್ಲ ಅಷ್ಟು ಹೋಗಿ ಅಷ್ಟು ಜಾಗ ಏನೈತಿ ಸಿಸಿ ಹಾಕ್ಯಾರ ಕೆನಾಲ್ಕ. ಸಿಸಿ ಹಾಕಿ ಆ ಒಂದ್ ಮ್ಯಾಗ ಏನೈತಿ ದುಡ್ಡು ಎಲ್ಲ ಎತ್ತಂಗಡಿ ಮಾಡ್ಬಿಟ್ರ. ಅದನ್ನ ಮಾಡಿಕೊಂಡು ಅವ್ರವ್ರ ಹೊಂದಾಣಿಕೆಯಿಂದ ಆಗ್ಬಿಡತಿ.
ಹ್ಮ್
ಅಲ್ಲಿಂದ ಮುಂದೆ ಏನೈತಿ ಅದು ರೈತರಿಗೆ ಎಲ್ಲರೂ ಕಂಡು ಬಂತು. ಕಂಡು ಬಂದಾಗ ರೈತರು ಸ್ವಲ್ಪ ರೊಚ್ಚಿ ಎದ್ರು, ಇದು ಇಷ್ಟ ಮಾಡಿ ಕೆಲಸ ಇಷ್ಟ ಮಾಡಕ್ಕೆ ಸರ್ಕಾರ ಎಂದಿಗೂ ಇಷ್ಟ ಅಮೌಂಟ್ ಕೊಡೋದಿಲ್ಲ, ಇದು ಮಾಡ್ಬೇಕಾದ್ರೆ ಆಗೈತಿ, ಅದು ಸರಿಯಾಗಿ ನಿಮಗೆ ಮಾಹಿತಿ ಕೊಟ್ರಿ ಅಂತ ಮುಂದಿನ ಕೆಲಸ ಮಾಡ್ರಿ ಅಂತ ರೈತರು ಬೆನ್ನ ಹತ್ತಿದ್ರು.
ಹಾ
ರೈತರು ಬೆನ್ನ ಹತ್ತಿದಾಗ ಏನೈತಿ ಅವ್ರೇನೈತಿ ಸ್ತಬ್ಧ ಆಗ್ಬಿಟ್ರು ಸಂಘನವರು.
ಅಲ್ಲಿಗಪ್ಪ ನಿಂತು
ಅಲ್ಲಿ ಗಪ್ ಆಗ್ಬಿಟ್ಟಿದ್ದು ಇನ್ನೂವರೆಗೆ ಆದ್ರೂ 23, ಈ 23ರಿಂದ 24ನೇ ಇಸ್ವಿ ಆದ್ರೂ ಇನ್ನೂವರೆಗೆ ಆದ್ರೂ ಈಗ ನಾವು ಈಗ ಅಂತ ಬಂದು ಸರಿಯಾಗಿ ಯಾರು ಬಂದಿಲ್ಲ.
ನಿಂತು ಬಿಟ್ರಿ ಅವ್ರು. ಇನ್ನು ಹಾಲಿ ನೋಡಿಲ್ರಿ ಅವ್ರು. 24ನೇ ಇದ್ರಿ ಈಗ ಸದ್ಯ ಬಂದ್ರ ಬಂದಿಲ್ಲ. ಸಂಘ ಐತಿ ಅಂತ ಸಂಘ ನಾವು ಮೆಂಬರ್ಗಳು ಚೇರ್ಮನ್ ಯಾರು ಬಂದಿಲ್ಲ, ಸನೇಕ ಬಂದಿಲ್ಲ
ಹಿಂಗಾಗಿ ರೈತರಿಗೆ ತ್ರಾಸ ಆಗ್ಬಿಟ್ಟದಿಲ್ಲಿ, ರೈತರು ರೈತರಿಗೆ ತ್ರಾಸ ಆಗಿರೋದಕ್ಕೆ ಅಂದ್ರೆ ಮೊದಲಿನಂಗೆ ಯಥಾ ರೀತಿ ಗೌರ್ಮೆಂಟ್ದವ್ರು ಹೆಂಗೆ ಸಿಬ್ಬಂದಿ ಹಾಕಿದ್ರು
ಅಲ್ರಿ,
ಹ್ಮ್
ಹಂಗತೆ
ಹಂಗತೆ ಸಿಬ್ಬಂದಿ ಹಾಕಬೇಕು. ಎರಡೂ ಕೆನಾಲ್ದವರಿಗೆ ಸಿಬ್ಬಂದಿ ಹಾಕಬೇಕು ಅಂತ ನಿನ್ನೆ DC ಅವ್ರ ಜೊತೆ ನಾವು ಹೋಗಿ ಮನವಿ ಪತ್ರ ಕೊಟ್ಟು ಬಂದೀವ್ರಿ
ಅಲ್ಲಿ ಮಟ್ಟ ಹೋಗಿ ಬಂದ್ರು ನಿನ್ನೆ.
ಹಾ
ರೈತ ಸಂಘಟನೆಯಿಂದ ಎಲ್ಲರನ್ನ ಕರ್ಕೊಂಡು ಹೋಗಿ.
ಹ್ಮ್
ಅಲ್ರಿ.
ಅದಕ್ಕೆ ಅವ್ರು ಏನು ಅವಕ್ಕೆ ಸರಿಯಾಗಿ ಅವರು ನಮ್ಗೆ ಕೂಡ ಸ್ಪಂದನೆ ಮಾಡಲಿಲ್ಲ ಅವರು.
ಹ್ಮ್
ಆಯ್ತು ಮುಂದೆ ಏಟ್ ಕೊಡ್ತೀನಿ ಚರ್ಚೆ ಮಾಡ್ತೀನಿ ಅನ್ನುವಂಥ ಹರಕೆ ಉತ್ತರ ಹೇಳ್ಬಿಟ್ರು.
ಅಷ್ಟ ಅಷ್ಟ ಹೇಳಿ ಕಳಿಸ್ತಾರ ಬಿಡ್ರಿ ಅವ್ರು.
ಅದ ನಿಗಮದ ಅದ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಕೆಲಸ ನಾವು ಎಡಿ ಭೇಟಿ ಆದ್ವಿ.
ಹ್ಮ್
ಎಡಿ ಅವ್ರಿಗೆ ಭೇಟಿ ಆದಾಗ ನಾವು ನಮ್ಮ ಅಳಲು ರೈತರು ತಮ್ಮ ಅಳಲನ್ನ ತಗೊಳ್ಕೊಳಕ್ ಹೋದ್ರ ಅವ್ರು ಏನಂತಂದ್ರು, ಏನೋ ಒಂದು ಕೊಬ್ಬಿನಿಂದ ಮಾತಾಡಿದವರು ಆ ವ್ಯಕ್ತಿ, ಪ್ರಕಾಶ್ ನಾಯಕ್ ಅಂತ ಏನು ಅನ್ನೋರು ಅದಾರ, ಅವ್ರು ರೈತರಿಗೆ ಬೆಲೆ ಕೊಡ್ಲಾರ್ದಂಗ ಒಂದು ಅವ್ಯಾಚ ಶಬ್ದಗಳನ್ನ ಮಾತಾಡಿದ್ರು ಅವರು.
ಹ್ಮ್ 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 ಏನಂದ್ರಿ ಅವರು
ಅವ್ರು ಏನು ಅನ್ನೋದನ್ನು ಹೇಳ್ಬಾರ್ದು ಅಂತ ಶಬ್ದಗಳನ್ನ ಮಾತಾಡಿದವರು.
ನಿಮಗ?
ಆದ್ರೂ ಏನಂತಿ, ನೀವು ಬುದ್ಧಿ ಏಡಿಗಳು, ನೀವು ನಮ್ಗೆ ಮನವಿ ಕೊಡಕ್ಕೆ ಬಂದಿರ ಅಂದ್ರೆ ನೀವು ಬುದ್ಧಿ ಏಡಿಗಳು, ಬುದ್ಧಿ ಇಲ್ಲದವ್ರು ನೀವು ಇಲ್ಲಿ ಬಂದಿರಿ ನಮ್ಮ ಆಫೀಸಿಗೆ ಅಂತ ಯಾವ ಕಾರಣಕ್ಕೆ ಈ ಶಬ್ದ ನಾವು ಉಪಯೋಗ ಮಾಡಿದೆ ಅಂತ ನಾವು ಕೇಳಿದ್ದು ಕರೆಯರ್ ಪ್ರಶ್ನೆ ಮಾಡಿವಿ.
ಹಾ ಹಾ ಮತ್ತೆ ಎಲ್ಲಿ ಹೋಗ್ಬೇಕಂತ ನೀವು ಕೇಳ್ಬೇಕಲ್ಲ.
ಮಾಡಿದಪ್ಪ ಅಂದ್ರೆ ಅದು ಸಂಘ ಐತಿ, ಸಂಘಕ್ಕೆ ಕೇಳ್ಬೇಕಾಗಿತ್ತು, ನೀವು ಯಾಕೆ ಇಲ್ಲಿ ಬಂದ್ರಿ ಅನ್ನುವಂಥ ಮಾತು ಮಾತಾಡಿದ್ರು.
ಹಾ ಹಾ ಮತ್ತೆ ಸಂಘದ
ನನ್ನ ಆಫೀಸಿಗೆ ನೀವು
ಹೌದಪ್ಪ.
ರೆಸ್ಪಾನ್ಸ್ ಮಾಡ್ಲಾರಕ್ಕೆ ನಾವು ಇಲ್ಲಿ ಬಂದೀವಿ ಅಂತ ನೀವು.
ಈಗ ಸಂಘನವರು ರಾಜೀನಾಮೆ ಕೊಟ್ಟಾರ, ಸಂಘನವರು ರಾಜೀನಾಮೆ ಕೊಟ್ಟಾರಿ.
ಹ್ಮ್
ಅದು ಅಲ್ದ ಏನೈತಿ ಪ್ರಾಜೆಕ್ಟ್ ಅಂತ ಒಂದು ಇದಕ್ಕೆ ವಸ್ತುವರಿ ಇತ್ತು ರೀ. ಪ್ರಾಜೆಕ್ಟ್ದವರು ಏನು ಮಾಡಿದ್ರು, ಒಂದು ಸಂಘ ನಿರ್ಮಾಣ ಮಾಡಿ ಅವ್ರಿಗೆ ವಸ್ತುವರಿ ಕೊಟ್ಟಿದ್ರು. ಆ ಸಂಘನವರು ರಿಸೈನ್ ಆಯ್ತು ಆತ್ರಪ್ಪ ಅಂದ್ರೆ ಅವ್ರ ಪ್ರಾಜೆಕ್ಟ್ನವ್ರು ಏನೈತಿ ಗೌರ್ಮೆಂಟ್ಗೆ ಬರೆದ್ರು ಅವರು.
ಹ್ಮ್
ಹಿಂಗೆ ಅವರಲ್ಲಿ ಯಾರು ರೈತರು ಒಟ್ಟು ಅದು ಜವಾಬ್ದಾರಿ ಹೊರಗೆ ತಯಾರಿಲ್ಲ. ರೈತರಲ್ಲೇ ನ್ಯಾಯ ನಡೆದು ಬಡದಾಟ ಆಗಿ ಭಾಳ ಹೊಲಸಾಗಿಬಿಟ್ಟವ. ಅದ್ರ ಸಲುವಾಗಿ ಯಥಾ ರೀತಿ ಮೊದಲಿನಂಗೆ ಹೆಂಗಿತ್ತು ಗೌರ್ಮೆಂಟ್ ಅದಾರ ವಹಿಸಿದ್ರು ಹಂಗತೆ ವಹಿಸ್ರಿ ಅಂತೇಳಿ ಬಲದಂಡೆ ಎರಡು ದಂಡೆ ಎರಡು ಕೆನಾಲ್ ಅದಾವ್ರಿ. ಅದಕ್ಕೊಬ್ಬರು ಸಿಬ್ಬಂದಿ, ಇವ್ರಿಗೊಂದು ಸಿಬ್ಬಂದಿ ನಡೆಸಿ ರೈತರಿಗೆ ಎಲ್ಲರಿಗೂ ನೀರು ಸಿಗುವಂತೆ ಮಾಡ್ಬೇಕಂತೇಳಿ ರೈತರು ಮನವಿ ಕೊಟ್ಟಾರ. ಅದನ್ನ ಮಾಡ್ಬೇಕಂತೇಳಿ ಅವರು ಪ್ರಾಜೆಕ್ಟ್ನವರು ಗೌರ್ಮೆಂಟ್ಗೆ ಬರ್ದಾರೆ.
ಹ್ಮ್
ಅದ ವಿಷಯನ ನಾವೇನಂತ DC ಅವ್ರಿಗೆ ಮನವಿ ಕೊಟ್ಟಿವ್ರಿ. ಅದನ್ನ ಇದೇ ವಿಷಯ ಮುಂದಿಟ್ಕೊಂಡು ಅದಾದ ನಂತರ ನೀರಾವರಿ ಇಲಾಖೆಗೆ ಹೋಗಿ ನಾವು ED ಅವ್ರಿಗೆ ಭೇಟಿಯಾಗಿ ಇದೇ ವಿಷಯನ ಹೇಳಿದಾಗ ಅವ್ರು ಒಮ್ಮಿಂದ ಏನಾಯ್ತು ನಾವು ಟೆನ್ಷನ್ ಐತೆ ಅಂತ ಈ ಥರನಾಗಿ ಒಂದು ಅವ್ಯಾಚ ಶಬ್ದ
ಹ್ಮ್ ಹ್ಮ್
ನಮಗೆ ಸುಮ್ಮನೆ ಉಪಾಧ್ಯಕ್ಷ ಮಾತಾಡ್ಬಿಟ್ರಿ
ಮಾತಾಡಿದ್ರು. ಏನೈತಿ ನಾವು ಸಹಕಾರ ತೊಗೊಂಡ್ವಿ. ಒಬ್ಬ ಜವಾಬ್ದಾರಿ ವ್ಯಕ್ತಿ ಅಧಿಕಾರಿ ರೈತರು ಅಂದ್ರೆ ಏನೋ ಒಂದು ಕೀಳು ಮಟ್ಟದಾಗಿ ಮಾತಾಡಿಬಿಟ್ಟು ಅವರು ಮಾತಾಡಿದ್ರೆ ಬಂದ್ರೆ ಆದರೂ ನಾವು ಸಹನೆ ತೊಗೊಂಡು ಕೆಲಸ ಕುಂತೀವಿ. ಕುಂತ ನಂತರ ಏನೈತಿ ನಮ್ಮವ್ರು ಒಬ್ರು ಏನೈತಿ ಅದ್ರಾಗ ಒಬ್ಬ ತಿಳಿ ಹೇಳಿದ್ರು ಅವ್ರಿಗೆ. ತಿಳಿ ಹೇಳಿದ್ರು, ಹೌದ್ರಿ ನಾವೇನು ಮೊದಲ ಗುದ್ದಾಡಿಗೆ ಕೂಡ್ಬೇಕಾಗತ್ತ, ಅದಕ್ಕೆ ನಿಮ್ ಕೂಡ ನಾವು ಬಾಯ್ ಮಾಡಿ ಅಂತ ಶಬ್ದ ಅವನ ಕಡೆ ಹೋಗ್ತು.
ಮತ್ತೆ ಒಪ್ಕೊಳಕ.
ಮತ್ತೆ ಹೊಳ್ಳಿ ಬಂದು ನೋಡ್ರಿ.
ಹ್ಞೂ ರೀ.
ಆದ್ರೆ ಇದು ಅಲ್ಲದು ಈ ಕುರ್ಚಿಗೆ ತಕ್ಕ ಗಣತೆ ಅಲ್ಲ ನಿಂದಂತ ನಾವು ಮಾತಾಡಿದವ್ರಿ. ಮಾತಾಡಿದ ಈಗ ಏನು ಆಗ್ಬೇಕಾಗಿತ್ತು ಅಂತ ಕೇಳಿದ್ರು. ಈಗ ಏನು ಆಗ್ಬೇಕಾಗಿದ್ದೇನಿಲ್ಲ, ನಮ್ಗೆ ಏನೂ ಮಾಡ್ತಕ್ಕದ್ದು ಬೇಕಾಗಿಲ್ಲ, ಎಲ್ಲರೂ ರಾಜೀನಾಮೆ ಕೊಟ್ಟಾರ. ರೈತರು ಒಲ್ಲೆ ಅಂದಾರ, ಪಂಚಾಯತಿಯವ್ರಿಗೆ ನೋಟಿಸ್ ಕಳಿಸಿದ್ರಿ, ಅವರು ಒಲ್ಲೆ ಅಂತ ಒಪ್ಕೊಂಡ. ಇದು ನಿಮ್ಮ ಆಸ್ತಿ ನಿಮ್ಗೆ ಕೈಗೆ ಬಂದೈತಿ, ಈಗ ಇದನ್ನ ನೀವು ನಿಭಾಯಿಸ್ರಿ ಅಂತೇಳಿ ಹೋಗಿದ್ದಕ್ಕೆ ಈ ಸರ್ನಾಗಿ ಒಬ್ಬ ಅಧಿಕಾರಿ ಈತನೇ ಮಾತಾಡ್ಯಾನ್ರಿ. ಆದರೂ ಇರಲಿ, ನಾವು ಸಗಣಿ ತೊಗೊಂಡು ಬಂದೀವಿ. ಮುಂದಿನ ದಿನದಲ್ಲಿ ಅವ ಏನಾರ ಸುಧಾರಿಸ್ಕೊಂಡ್ರೆ ಚಲೋ, ಇರಲಿ ಅಂದ್ರೆ ಏನೈತಿ ಈ ರೈತ ಸಂಘಟನೆ ಭಾರಿ ಸ್ಟ್ಯಾಂಡ್ ಆಗಿ ಅದ್ರಿಂದ ಅವ್ರ ವಿರುದ್ಧವಾಗಿ ಏನು ಮಾಡ್ಬೇಕಂದ್ರೆ ಮುಂದಿನ ದಿನದಲ್ಲಿ ನೋಡಿ ನಾವು ಮಾಡಿ ತೋರಿಸ್ತೀವಿ ರೀ ಅಷ್ಟೇ.
ನಾವು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀವಿ, ಮನವಿನೂ ಕೊಟ್ಟಿವ್ರಿ, ಬಸವರಾಜ ಬೊಮ್ಮಾಯರಿಗೂ ಕೊಟ್ಟಿವಿ, ಸಿದ್ದರಾಮಯ್ಯರಿಗೂ ಕೊಟ್ಟಿವಿ, ಏನು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯರಿಗೂ ಕೊಟ್ಟಿವಿ, AWಗೆ ಕೊಟ್ಟಿವಿ. ನಾವು ಎಲ್ಲ ಇಡುವೆ ಮಾಡಿ ಹಾಕಿದ್ರು ಯಾವನೂ ಒಟ್ಟ ಮಿಸ್ಗಾಕ್ ತೇರಿಲ್ಲ. ಅದನ್ನು ಬರೀ ಹಾರ್ಕಿ ಉತ್ತರನ ಕೊಡಕತ್ತಾರ ಅವರು. ಗೋರ್ಮೆಂಟ್ ಕೆರಿ ಒಟ್ಟ ಗೋರ್ಮೆಂಟ್ಗೆ ಹೋಗ್ಬೇಕ್ರಿ ಅದು. ನಾವು ಸಿಬ್ಬಂದಿ ಹಾಕಂದೀವಿ, ಸಿಬ್ಬಂದಿ ಹಾಕಕ್ಕೂ ತಯಾರಿಲ್ಲ ಸರ್ ಅವರು. ಮತ್ತು ನಾವು ಇವ್ರನ್ನ ಗೋರ್ಮೆಂಟ್ದಾರನ್ನ ಕೇಳಾರ್ದ ನಾವು ಯಾರನ್ನ ಕೇಳೋಣ್ರಿ?
ಎಲ್ಲ ಸಂಘದವರು ರಾಜೀನಾಮೆ ಕೊಟ್ಟಾರ.
ನಾವು ಎಲ್ಲ ಸಂಘರು ಅವರು ರಾಜೀನಾಮೆ ಕೊಟ್ಟಾರಿ, ಅವ್ರು ನಾವು ಅಲ್ಲಿ ಅಂತೇಳಿ. ಎರಡು ಪಂಚಾಯತಿಯವ್ರು ಈಗ ಲೆಟರ್ ಬರೆದ್ರು, ಅವರು ಅಲ್ಲಿ ಅಂದಾರೆ. ಇವರು ಅಷ್ಟಾದರೂ ಒಟ್ಟು ಅವ್ರ ಜವಾಬ್ದಾರಿಲಿಂದ ಹಚ್ಕೊಳಕ್ ತೇರಿಲ್ರಿ ಇವರು.
ಆದಂಥ ಪ್ರಕಾಶ್ನವರು ನಾಯಕ್ ಅವ್ರ ಕಡೆ ನಮ್ಮ ರೈತರು ಹೋದಾಗ ಅವರಿಗೆ ಮನ ಬಂದಂತೆ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ಬೈದುದಲ್ಲದೆ ನಿಮ್ಮ ಕೆರೆ ಕೆಲಸ ನೀವೇ ಮಾಡಿಕೊಳ್ಳಿ ಅನ್ನುವಂಥ ಒಂದು ಹಾರಿಕೆ ಉತ್ತರವನ್ನು ಕೊಟ್ಟು ರೈತರ ಮನಸ್ಸಿಗೆ ತುಂಬ ನೋವುಂಟು ಮಾಡ್ಯಾರ.
ಅವ್ಯಾಚ ಶಬ್ದಗಳು.
ಇದು ಒಂದು ನಾವು ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಖಂಡಿಸ್ತೀವಿ. ಈ ಒಂದು ಶಬ್ದಗಳನ್ನು ತಮ್ಮ ಒಂದು ಜವಾಬ್ದಾರಿ ಏನನ್ನುವಂಥ ಗೊತ್ತಿಲ್ಲ ಇವರಿಗೆ, AW ಅವರಿಗೆ. ದಯವಿಟ್ಟು ನಾವು ಇವತ್ತು ರಿಕ್ವೆಸ್ಟ್ ಮಾಡ್ಕೊತೀವಿ, ಆರ್ಡರ್ನು ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಈ ಕೆರೆ ಒಂದು ಅಭಿವೃದ್ಧಿ ಕಾರ್ಯ ಹಾಗೂ ನೀರಿನ ವ್ಯವಸ್ಥೆ ಎಲ್ಲ ಸರಿಪಡಿಸದೆ ಇದ್ದಲ್ಲಿ ಹೋದಲ್ಲಿ ನಾವು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ರೈತರ ಪರವಾಗಿ ನಾವು ಎಂದೆಂದೂ ಬೆನ್ನೆಲುಬಾಗಿ ಇರ್ತೀವಿ ಅಂತಂದು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಆ ಅರಣ್ಯ ಇಲಾಖೆಯವರಿಗೆ ಒಂದು ರಿಕ್ವೆಸ್ಟ್ ಕೇಳ್ಬೇಕಂತಂದ್ರೆ, ಈ ರಂಗಸಮುದ್ರ ಕೆರೆಯೊಳಗೆ ಅದು ಎಷ್ಟು ದಿನ ಈ ನೀರಿನೊಳಗೆ ಮೊಸಳಿ ಇದ್ದಿದ್ದಿಲ್ಲ, ಈಗ ಮೊಸಳಿ ಒಂದು ಅಥವಾ ಎರಡು ಮೊಸಳಿಯನ್ನು ಆಗಾಗ ಜನರಿಗೆ ಕಾಣ್ತಾ ಇದೆ. ಅದು ಬಲಿ ಮೀನುಗಾರರು ಬಲಿ ಹಾಕಿದಂದ್ರೆ ಬಲಿಗಳು ಮೀನುಗಳನ್ನು ತಿಂದು ಎಲ್ಲ ಬಲಿಗಳ ಹರಿದು ವೇಸ್ಟ್ ಮಾಡಕತ್ತೈತಿ. ಮತ್ತು ಆಜು ಬಾಜು ಏನು ಕುರಿಗಾರರು ಅವರೆಲ್ಲ ಏನೈತಿ ಕುರಿ ಮೇಯಿಸುವಾಗ ಕುರಿ ಹಿಡಿಯೋದು, ಕುರಿ ಬಡಿದು, ನಾಯಿ ಬಡ್ದು ತಿಂದು ದುಪ್ಪಡಿ ಭಾಳ ಜಾಸ್ತಿ ಮಾಡಕತ್ತೈತಿ. ಅದರ ಸಲುವಾಗಿ ಅರಣ್ಯ ಇಲಾಖೆಯವರು ಇದಕ್ಕೆ ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ಈ ನಾಳೆ ಇಲ್ಲಿ ಊರಿನ ಜನರು, ಸಣ್ಣ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಏನೈತಿ ಇಲ್ಲಿ ಬರೋದು ಹೆಚ್ಚು ಸಂಪರ್ಕ ಇರುವುದರಿಂದ ಅದೇ ನಾಯಿಗೆ ಮತ್ತು ಕುರಿಗೆ ಅವೆಲ್ಲ ಹಂಗತೆ ತೊಂದರೆ ಕೊಡೋದ್ರಿಂದ ಕೊಟ್ಟಂಗೆ ಜನರಿಗೆ ತೊಂದರೆ ಕೊಡಬಾರ್ದು. ಅದ್ರ ಸಲುವಾಗಿ ಅವ್ರಿಗಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ಇದನ್ನು ಆದಷ್ಟು ಅವರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥವ್ರು ಇವತ್ತು ರೇಂಜರಾಗಲಿ ಯಾರಾಗಲಿ ಹವಾಲ್ದಾರರಾಗಲಿ ಬಂದು ಕೆಲಸ ಈ ಕೆರೆಗೆ ವಿಸಿಟ್ ಕೊಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ ಏನಿದೆ ಅದನ್ನು ಮೊಸಳೆಯನ್ನು ಹಿಡಿಯುವಂಥ ಕೆಲಸ ಆಗಬೇಕು. ಆ ಮೊಸಳೆ ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡಿಸುವಂಥ ಕೆಲಸ ಮಾಡ್ಬೇಕಂತ ಅವರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ.